ಈ ದೇಶದ ಒಂದು ಲಕ್ಷ ಶಾಲೆಗಳಲ್ಲಿ ಪ್ರತಿದಿನ ಹಿಂದುತ್ವ ಹಾಗೆ ಮುಸ್ಲಿಂ ದ್ವೇಷವನ್ನ ಕಲಿಸ್ತಾ ಇದ್ರೆ ಅದರ ಪರಿಣಾಮ ಏನಾಗಬಹುದು? ಸಣ್ಣ ಮಕ್ಕಳಲ್ಲೇ ವಿಭಜಕ ಮನಸ್ಥಿತಿಯನ್ನ ಬೆಳೆಸಿದ್ರೆ ಅದು ಈ ದೇಶದ ಪಾಲಿಗೆ ಅದು ಎಷ್ಟು ಮಾರಕ. ಶಾಲೆಗಳಲ್ಲಿ ಬಿಜೆಪಿ ಪರವಾಗಿ ವಾತಾವರಣ ರೂಪಿಸುವಂತಹ ಕೆಲಸ ಶುರುವಾಗ್ಬಿಟ್ರೆ ಅದರ ಪರಿಣಾಮ ಏನಾಗ್ಲಿದೆ? ಹಿಂದೂ ರಾಷ್ಟ್ರದ ಪರಿಕಲ್ಪನೆಗೆ ಏಕಲ್ ವಿದ್ಯಾಲಯಗಳು ಏನು ಮಾಡೋದಿಕ್ಕೆ ಹೊರಟಿವೆ ಮತ್ತೆ ಅವುಗಳ ಶೈಕ್ಷಣಿಕ ವಿಧಾನ ಈ ಸಿದ್ಧಾಂತದೊಂದಿಗೆ ಹೇಗೆ ಹೊಂದಿಕೆ ಆಗುತ್ತೆ? ಏಕಲ್ ವಿದ್ಯಾಲಯಗಳ ಸ್ಥಾಪನೆ ಹಿಂದಿನ ನಿಜವಾದಂತಹ ಉದ್ದೇಶ ಏನು? ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಸ್ಥಾಪನೆಯಾದಾಗಿನಿಂದ ಅವು ಹೇಗೆ ವ್ಯಾಪಕವಾಗಿ ಬೆಳೆದಿವೆ? ಏಕಲ್ ವಿದ್ಯಾಲಯಗಳ ಪಠ್ಯಕ್ರಮ ಮತ್ತೆ ಚಟುವಟಿಕೆಗಳು ಸಾಂಪ್ರದಾಯಿಕ ಶಿಕ್ಷಣ ವ್ಯವಸ್ಥೆಗಳಿಂದ ಹೇಗೆ ಭಿನ್ನ ಮತ್ತೆ ಇದು ವಿದ್ಯಾರ್ಥಿಗಳ ದೃಷ್ಟಿಕೋನದ ಮೇಲೆ ಯಾವ ಪರಿಣಾಮವನ್ನ ಬೀರುತ್ತೆ? ಏಕಲ್ ವಿದ್ಯಾಲಯಗಳು ಹಿಂದುತ್ವ ಸಿದ್ಧಾಂತವನ್ನ ಉತ್ತೇಜಿಸ್ತಾ ಇರುವಂತಹ ಆರೋಪ ಇರುವಾಗ ಅಂಚಿನಲ್ಲಿರುವಂತಹ ಸಮುದಾಯಗಳ ಶಿಕ್ಷಣದ ಮೇಲಾಗುವಂತಹ ಪರಿಣಾಮಗಳೇನು? ಭಾರತದ ವೈವಿಧ್ಯಮಯ ಸಾಂಸ್ಕೃತಿಕ ರಚನೆಗೆ ಬುಡಕಟ್ಟು ಗುರುತುಗಳನ್ನ ಅಳಿಸಿ ಹಾಕೋದಿಕ್ಕೆ ಮತ್ತೆ ಐತಿಹಾಸಿಕ ನಿರೂಪಣೆಗಳನ್ನ ವಿರೂಪಗೊಳಿಸೋದಿಕ್ಕೆ ಏಕಲ್ ವಿದ್ಯಾಲಯಗಳು ಮಾಡಿದಂತಹ ಪ್ರಯತ್ನದ ಪರಿಣಾಮಗಳೇನು? ಈ ಶಾಲೆಗಳ ಕಾರ್ಯಾಚರಣೆ ಮತ್ತೆ ವಿಸ್ತರಣೆಯನ್ನ ಕಾರ್ಪೊರೇಟ್ ದಾನಿಗಳು ಮತ್ತೆ ಅಂತಾರಾಷ್ಟ್ರೀಯ ಹಿಂದೂ ವಲಸಿಗರಿಂದ ಬರುವಂತಹ ಹಣದ ಪಾತ್ರ ಏನು? ಏಕಲ್ ವಿದ್ಯಾಲಯಗಳು ಬುಡಕಟ್ಟು ಮತ್ತೆ ಗ್ರಾಮೀಣ ಸಮುದಾಯಗಳ ಸಬಲೀಕರಣಕ್ಕೆ ನಿಜವಾಗಿಯೂ ಕೊಡುಗೆಯನ್ನ ನೀಡ್ತಾ ಇವೆಯಾ ಅಥವಾ ಅವು ರಾಜಕೀಯ ಅಜೆಂಡಾದ ಭಾಗ ಆಗಿವೆಯಾ? ಹೇಗೆ ಈ ದೇಶದ ಶಿಕ್ಷಣ ವ್ಯವಸ್ಥೆಯೊಳಗೆ ಹಿಂದುತ್ವ ವ್ಯವಸ್ಥೆ ಸೇರ್ಕೊಂಡಿದೆ? ಹೇಗೆ ಬಾಲ್ಯದಲ್ಲೇ ಮಕ್ಕಳ ತಲೆಗೆ ಕೋಮುವಾದದ ವಿಷವನ್ನ ತುಂಬಲಾಗುತ್ತೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇದ್ರ ಬಗ್ಗೆ ನಿಮಗೆ ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗಿನ ವಿಷಯಕ್ಕೆ ಬರೋಣ. ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ವಯಸ್ಸಿನ ಹಿಂದೂ ಹುಡುಗರ ಮನಸ್ಸಿನಲ್ಲಿ ಮುಸ್ಲಿಮರ ವಿರುದ್ಧ ದ್ವೇಷ ಎಲ್ಲಿಂದ ಬರುತ್ತೆ ಅನ್ನುವಂಥ ಪ್ರಶ್ನೆಯನ್ನ ಕೇಳಬೇಕಾಗಿದೆ. ಈ ಹುಡುಗರು ಧರ್ಮವನ್ನ ರಕ್ಷಿಸುವಂತ ಹೆಸರಿನಲ್ಲಿ ತಮ್ಮ ವೃತ್ತಿ ಮತ್ತೆ ಜೀವಗಳನ್ನ ಪಣಕ್ಕಿಟ್ಟು ದ್ವೇಷ ಮತ್ತೆ ಹಿಂಸೆಯ ಬೆಂಕಿಗೆ ಹೇಗೆ ಧುಮುಕ್ತಾರೆ ಅನ್ನೋದು ಮತ್ತೊಂದು ಪ್ರಶ್ನೆ. ದ್ವೇಷ ಮತ್ತೆ ಕೋಮುವಾದವನ್ನ ಬೆಳೆಸ್ತಾ ಇರೋದು ಕುಟುಂಬ ಅಥವಾ ಶಾಲೆನ ಅಥವಾ ಯಾವುದೇ ಒಂದು ವ್ಯವಸ್ಥೆ ಇದಕ್ಕೆ ಕಾರಣನ? ಶಿಕ್ಷಣದ ನೆಪದಲ್ಲಿ ಶಾಲೆಗಳಲ್ಲಿ ಧರ್ಮ ಧರ್ಮ ಮತ್ತೆ ಕೇವಲ ಧರ್ಮಕ್ಕೆ ಒತ್ತು ನೀಡಿ ಸ್ವಂತ ಧರ್ಮದಲ್ಲಿ ನಂಬಿಕೆಯನ್ನ ಕಲಿಸೋದ್ರ ಬದಲಾಗಿ ಇತರ ಧರ್ಮಗಳ ಕಡೆಗೆ ದ್ವೇಷವನ್ನ ಕಲಿಸೋದಿಕ್ಕೆ ಒತ್ತು ನೀಡಿದ್ರೆ ಏನಾಗತ್ತೆ ಅಂತ ಊಹೆ ಮಾಡಬಹುದು. ಎಳೆಯ ವಯಸ್ಸಿನಿಂದಲೇ ಒಂದು ಸಮುದಾಯದ ವಿರುದ್ಧ ಭಾವನೆಗಳನ್ನ ಮನಸ್ಸಿನಲ್ಲಿ ತುಂಬಿದ್ರೆ ಏನಾಗತ್ತೆ ಅನ್ನೋದು ನಮಗೆ ಕಾಣಿಸ್ತಾನೆ ಇದೆ. ಒಂದು, ಎರಡು, ಹತ್ತು, ಇಪ್ಪತ್ತು, ನೂರು, ಸಾವಿರ ಅಲ್ಲ, ಒಂದು ಲಕ್ಷ ಶಾಲೆಗಳಲ್ಲಿ ಮುಸ್ಲಿಮರ ವಿರುದ್ಧ ದ್ವೇಷ ಹರಡಿದ್ರೆ ಏನಾಗಬಹುದು ಅನ್ನೋದು ಯೋಚನೆ ಮಾಡಲೇಬೇಕಾದಂಥ ವಿಷಯ. ಹಿಂದೂ ಹಬ್ಬಗಳಂದು ಮಸೀದಿಗಳ ಮುಂದೆ ಪ್ರಚೋದನಕಾರಿಯಾಗಿ ಡ್ಯಾನ್ಸ್ ಮಾಡುವಂತಹ ಉನ್ಮತ್ತ ಕೋಮುವಾದಿ ಯುವಕರ ಗುಂಪು ಎಲ್ಲಿಂದ ಸಿದ್ಧವಾಗುತ್ತೆ ಅನ್ನೋದನ್ನ ನಾವು ನೋಡಬೇಕು. ಮಾಧ್ಯಮ ವರದಿಗಳನ್ನ ನಂಬೋದಾದ್ರೆ ಇದೆಲ್ಲಾನು ನೇರವಾಗಿ ಅಥವಾ ಪರೋಕ್ಷವಾಗಿ ಒಂದು ಲಕ್ಷಕ್ಕೂ ಹೆಚ್ಚು ಏಕಲ್ ಶಾಲೆಗಳ ಮೂಲಕನೇ ಆಗ್ತಾ ಇದೆ. ಈ ಏಕಲ್ ವಿದ್ಯಾಲಯ ಏನು ಮತ್ತೆ ಅದರ ಇತಿಹಾಸ ಏನು, ಯಾರಿದನ್ನ ಪ್ರಾರಂಭ ಮಾಡಿದ್ರು? ಈ ಏಕಲ್ ವಿದ್ಯಾಲಯಗಳಲ್ಲಿ ಇಷ್ಟೊಂದು ಸಮಸ್ಯೆಗಳಿರುವಾಗ ಅವುಗಳ ಸಂಖ್ಯೆ ಒಂದು ಲಕ್ಷಕ್ಕೂ ಹೆಚ್ಚು ತಲುಪಿದ ಹೇಗೆ?
ಅವು ಈ ಮಟ್ಟದಲ್ಲಿ ನೆಲೆಯನ್ನ ಕಂಡುಕೊಳ್ಳೋದಕ್ಕೆ ಹೇಗೆ ಸಾಧ್ಯ ಆಯಿತು ಅನ್ನೋದ್ರ ಜೊತೆಗೇನೆ ಜನರು ತಮ್ಮ ಮಕ್ಕಳನ್ನ ಈ ಶಾಲೆಗಳಿಗೆ ಯಾಕೆ ಕಳುಹಿಸ್ತಾರೆ ಅನ್ನೋದು ಕೂಡ ಕಾಡುತ್ತೆ. ಏಕಲ್ ವಿಶ್ವವಿದ್ಯಾಲಯದ ಇತಿಹಾಸ ಸಾವಿರದ ಒಂಬೈನೂರ ಎಂಬತ್ತರ ದಶಕದ ಮಧ್ಯಮದಿಂದ ಶುರುವಾಗುತ್ತೆ. ಆ ಸಮಯದಲ್ಲಿ ಭಾರತದ ಬುಡಕಟ್ಟು ಪ್ರದೇಶಗಳು ಶಿಕ್ಷಣದ ವ್ಯಾಪ್ತಿಯ ಹೊರಗಿದ್ವು. ಸರ್ಕಾರಿ ಶಾಲೆಗಳ ವ್ಯಾಪ್ತಿಗೆ ಆ ಪ್ರದೇಶಗಳು ಬರ್ತಾ ಇರಲಿಲ್ಲ. ಮತ್ತೆ ಈ ಪ್ರದೇಶಗಳು ಕತ್ತಲೆಯಲ್ಲಿ ಮುಳುಗಿದ್ವು. ಆಗ ಆರ್ ಎಸ್ ಎಸ್ ಕಾರ್ಯಕರ್ತ ಬಾವ್ರಾವ್ ದಿಯೋರಸ್ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಜಾರ್ಖಂಡ್ನ ಗುಮ್ಲಾ ಜಿಲ್ಲೆಯಲ್ಲಿ ಏಕಲ್ ವಿದ್ಯಾಲಯಕ್ಕೆ ಅಡಿಪಾಯವನ್ನ ಹಾಕಿದ್ರು. ಬಾವ್ರಾವ್ ದಿಯೋರಸ್ ಅವರ ನಿಜವಾದ ಹೆಸರು ಮುರಳೀಧರ್ ದತ್ತಾತ್ರೇಯ ದಿಯೋರಸ್. ಅವರು ಆರ್ ಎಸ್ ಎಸ್ ನ ಮಧುಕರ್ ದತ್ತಾತ್ರೇಯ ದಿಯೋರಸ್ ಅವರ ಕಿರಿಯ ಸಹೋದರ. ಏಕಲ್ ವಿದ್ಯಾಲಯದ ಹಿಂದಿನವರ ಆಲೋಚನೆ ಹಳ್ಳಿಯ ಮಕ್ಕಳಿಗೆ ಉಚಿತವಾಗಿ ಪಾಠ ಮಾಡುವಂತಹ ಒಬ್ಬರೇ ಶಿಕ್ಷಕರಿರುವಂತಹ ಶಾಲೆಯನ್ನ ರೂಪಿಸೋದಾಗಿತ್ತು. ಸಾವಿರದ ಒಂಬೈನೂರ ಎಂಬತ್ತಾರರ ಸುಮಾರಿಗೆ ಒರಿಸ್ಸಾದಲ್ಲಿಯೂ ಕೂಡ ಇದೇ ರೀತಿಯ ಯೋಜನೆಯನ್ನ ಪ್ರಾರಂಭ ಮಾಡಲಾಯಿತು. ಅದು ಬುಡಕಟ್ಟು ಮಕ್ಕಳಿಗೆ ರಾತ್ರಿ ಶಾಲೆಗಳ ಮೂಲಕ ಶಿಕ್ಷಣವನ್ನ ನೀಡುವಂತಹ ಉದ್ದೇಶವನ್ನು ಹೊಂದಿತ್ತು. ಕಡಿಮೆ ವೆಚ್ಚ, ಕಡಿಮೆ ಸಂಪನ್ಮೂಲಗಳು ಮತ್ತೆ ಸ್ಥಳೀಯ ಮಟ್ಟದಲ್ಲಿ ನಡೆಸೋದು ಇದ್ರ ಉದ್ದೇಶ ಆಗಿತ್ತು. ಅದಕ್ಕೆ ಆರಂಭದಿಂದಲೂ ದೊಡ್ಡ ಕೈಗಾರಿಕೋದ್ಯಮಿಗಳು ಮತ್ತೆ ಸಂಘದೊಂದಿಗೆ ಸಂಬಂಧ ಹೊಂದಿರುವಂತಹ ಶ್ರೀಮಂತರು ಹಣಕಾಸನ್ನು ಒದಗಿಸ್ತಾ ಇದ್ರು. ಸಾವಿರದ ಒಂಬೈನೂರ ಎಂಬತ್ತರ ದಶಕದ ಅಂತ್ಯದ ವೇಳೆಗೆ ಏಕಲ್ ವಿದ್ಯಾಲಯಗಳ ಬಗ್ಗೆ ಎಲ್ಲೆಡೆ ಚರ್ಚೆ ಶುರುವಾಯಿತು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ಸುಮಾರಿಗೆ ಹಿರಿಯ ಆರ್ ಎಸ್ ಎಸ್ ಪ್ರಚಾರಕರಾಗಿದ್ದಂತಹ ಶ್ಯಾಮ್ ಗುಪ್ತಾ ಅವರು ಒಡಿಶಾದಲ್ಲಿ ಈ ಒಂದು ಅಭಿಯಾನದಲ್ಲಿದ್ರು. ಅವರು ಏಕಲ್ ವಿಶ್ವವಿದ್ಯಾಲಯದ ಅಭಿಯಾನವನ್ನು ವಹಿಸ್ಕೊಂಡ್ರು. ಗುಪ್ತಾ ಅವರು ಭಾವುರಾವ್ ಅವರ ದೃಷ್ಟಿಕೋನಕ್ಕೆ ಒಂದು ಹೊಸ ರೂಪವನ್ನ ನೀಡಿದ್ರು. ಮತ್ತೆ ಈ ಅಭಿಯಾನವನ್ನ ಹಳ್ಳಿಗಳಿಗೆ ಕೊಂಡೊಯ್ಯೋದಿಕ್ಕೆ, ನಗರಗಳ ಶಕ್ತಿಯನ್ನ ಬಳಸೋದಿಕ್ಕೆ ಅವರು ನಿರ್ಧಾರ ಮಾಡ್ತಾರೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಕೋಲ್ಕತ್ತಾದಲ್ಲಿ ಫ್ರೆಂಡ್ಸ್ ಆಫ್ ಟ್ರೈಬಲ್ ಸೊಸೈಟಿ ಜವಾಬ್ದಾರಿಯನ್ನು ವಹಿಸಿಕೊಳ್ಳುವ ಮೂಲಕ ಏಕಲ್ ಬೇರೆನೇ ರೂಪದಲ್ಲಿ ಬೆಳೀತು. ಆರಂಭದಲ್ಲಿ ಏಕಲ್ನ ರಚನೆ ಒಬ್ಬ ಶಿಕ್ಷಕ, ಕೆಲವು ಮಕ್ಕಳು ಮತ್ತೆ ಒಂದು ಮುಕ್ತ ಸ್ಥಳ ಅನ್ನುವಂಥ ಒಂದು ಸರಳ ನಿಲುವನ್ನ ಹೊಂದಿತ್ತು. ಸಾವಿರದ ಒಂಬೈನೂರ ತೊಂಬತ್ತೊಂದರ ಹೊತ್ತಿಗೆ ಪುರುಷೋತ್ತಮ್ ದಾಸ್ ಚಿಟಲ್ ಅವರಂತಹ ಪ್ರಭಾವಿ ವ್ಯಕ್ತಿಗಳು ಇದನ್ನ ಮುನ್ನಡೆಸೋದಿಕ್ಕೆ ಪ್ರಾರಂಭ ಮಾಡಿದ್ರು. ಅವರು ಕೈಗಾರಿಕೋದ್ಯಮಿ ಮಾತ್ರ ಅಲ್ಲದೆ ಬಿಜೆಪಿಯ ಸದಸ್ಯರು ಆಗಿದ್ರು. ಅವರು ಪಶ್ಚಿಮ ಬಂಗಾಳದಲ್ಲಿ ಉಪಾಧ್ಯಕ್ಷರು ಕೂಡ ಆಗಿದ್ರು. ಇಲ್ಲಿಂದ ಏಕಲ್ನ ಆರಂಭಿಕ ಹಂತ ಕೊನೆಗೊಂಡು ಅದು ಒಂದು ಸಂಘಟಿತ ರಚನೆಯಾಗಿ ಬದಲಾಯಿತು. ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ಏಕಲ್ ವಿದ್ಯಾಲಯ ವೇಗವಾಗಿ ಬೆಳೆಯತೊಡಗಿತು. ಜಾರ್ಖಂಡ್, ಒರಿಸ್ಸಾ, ಛತ್ತೀಸ್ಗಢ ಮತ್ತೆ ಈಶಾನ್ಯ ರಾಜ್ಯಗಳಿಗೆ ಹರಡಿತು. ನಗರಗಳಿಂದ ಹಣ ಬಂತು ಮತ್ತೆ ಹಳ್ಳಿಗಳಲ್ಲಿ ಶಾಲೆಗಳು ಶುರುವಾದವು. ಎರಡ್ ಸಾವಿರನೇ ಇಸ್ವಿ ಹೊತ್ತಿಗೆ ಏಕಲ್ ವಿದ್ಯಾಲಯ ಫೌಂಡೇಶನ್ ಆಫ್ ಇಂಡಿಯಾವನ್ನ ದೆಹಲಿಯಲ್ಲಿ ನೋಂದಾಯಿಸಲಾಯಿತು. ಇದು ವಿದೇಶದಿಂದ ಹಣ ಬರೋದಿಕ್ಕೆ ದಾರಿ ಮಾಡ್ತು. ಅದೇ ವರ್ಷ ಭಾರತ್ ಲೋಕ್ ಶಿಕ್ಷಾ ಪರಿಷತ್ ಸ್ಥಾಪನೆಯಾಯಿತು. ಅದು ಉತ್ತರ ಭಾರತದಲ್ಲಿ ಏಕಲ್ ಶಾಲೆಗಳನ್ನ ನಡೆಸೋದಿಕ್ಕೆ ಮತ್ತು ಹಣ ಸಂಗ್ರಹಿಸೋದಿಕ್ಕೆ ಪ್ರಾರಂಭ ಮಾಡ್ತು. ಎರಡ್ ಸಾವಿರದ ಎರಡರಲ್ಲಿ Ekal Vidyalaya foundation U S A ಆರಂಭ ಆಗಿ ಏಕಲ್ ಅಭಿಯಾನಕ್ಕೆ ಅಮೆರಿಕಾದಿಂದ ಹಣ ತರುವಲ್ಲಿ ಪ್ರಮುಖ ಪಾತ್ರ ವಹಿಸಿತು. ಇದು ಏಕಲ್ ಪಾಲಿನ ಸುವರ್ಣ ಯುಗ ಆಗಿತ್ತು. ಸಾವಿರಾರು ಶಾಲೆಗಳ ತೆರೆದಿದ್ವು ಮತ್ತೆ ಲಕ್ಷಾಂತರ ಮಕ್ಕಳು ಅವುಗಳಲ್ಲಿ ಓದ್ತಾ ಇದ್ರು. ಆದ್ರೆ ಈಗ ಅವುಗಳ ಒಳಗೆ ನಿಜವಾಗಿಯೂ ಏನ್ ನಡೀತಾ ಇದೆ? ಏಕಲ್ ಅಭಿಯಾನವನ್ನ ಏಕಲ್ ಅಭಿಯಾನ ಟ್ರಸ್ಟ್ ಅನ್ನುವಂತಹ ಹೆಸರಿನ ಒಂದು ಸಂಸ್ಥೆ ಮುನ್ನಡೆಸ್ತಾ ಇದೆ. ಇದರ ಪ್ರಧಾನ ಕಚೇರಿ ಕೋಲ್ಕತ್ತಾದಲ್ಲಿದೆ.
ಈ ಟ್ರಸ್ಟ್ನಲ್ಲಿ Ekal Vidyalaya foundation, friends of tribal society, Bharat Lok Shiksha Parishad ಮತ್ತೆ Ekal Vidyalaya foundation of India, Shrihari Satsanga Samiti ಅಂತ ಅನೇಕ ಸಂಸ್ಥೆಗಳು ಸೇರ್ಕೊಂಡಿವೆ. ಅಟಲ್ ಬಿಹಾರಿ ವಾಜಪೇಯಿ ಅವರ ಎನ್ ಡಿ ಎ ಸರ್ಕಾರ ಏಕಲ್ ಅಭಿಯಾನಕ್ಕೆ ವಿವಿಧ ರೀತಿಯ ಸಹಾಯವನ್ನ ನೀಡ್ತಾ ಇತ್ತು. ಆದ್ರೂ ಎರಡ್ ಸಾವಿರದ ಐದರಲ್ಲಿ ಯು ಪಿ ಎ ಸರ್ಕಾರ ಏಕಲ್ ಅಭಿಯಾನಕ್ಕೆ ನೀಡ್ತಾ ಇದ್ದಂಥ ನೆರವನ್ನ ನಿಲ್ಲಿಸಿದಾಗ ಏಕಲ್ ಅಭಿಯಾನಕ್ಕೆ ದೊಡ್ಡ ಹಿನ್ನಡೆಯಾಯಿತು. ಒಂದು ಸರ್ಕಾರಿ ಸಮಿತಿ ಕೆಲ ಶಾಲೆಗಳಲ್ಲಿ ಅಕ್ರಮಗಳು ನಡೆದಿವೆ ಮತ್ತೆ ಅಲ್ಪಸಂಖ್ಯಾತರ ವಿರುದ್ಧದ ಅಜೆಂಡಾ ಇದೆ ಅಂತ ಕಂಡ್ಕೊಳ್ತು. ಇದ್ರ ಹೊರತಾಗಿನೂ ಏಕಲ್ನ ವ್ಯಾಪ್ತಿ ಬೆಳೀತಾನೆ ಇತ್ತು. ಎರಡ್ ಸಾವಿರದ ಹನ್ನೊಂದರಲ್ಲಿ ಮಹಿಳೆಯರನ್ನ ಸಂಘಟಿಸುವಲ್ಲಿ ನಿರತವಾಗಿದ್ದಂತಹ ರಾಷ್ಟ್ರೀಯ ಮಹಿಳಾ ಸಮಿತಿ ರಚನೆ ಆಯಿತು. ಗ್ರಾಮ ಸ್ವರಾಜ್ ಮಂಚ ರಚನೆ ಆಯಿತು. ಇದು ಹಳ್ಳಿಗಳಲ್ಲಿ ಸ್ವಾವಲಂಬನೆಯ ಬಗ್ಗೆ ಹೇಳ್ತೊಡಗ್ತು. ಇದಲ್ಲದೆ ಸಂಘ ಪರಿವಾರದ ಇತರ ಶಾಖೆಗಳು ಸಹ ಸಕ್ರಿಯವಾಗಿದ್ವು. ವನವಾಸಿ ಕಲ್ಯಾಣ ಆಶ್ರಮ, ರಾಷ್ಟ್ರೀಯ ಸೇವಾ ಭಾರತಿ ಮತ್ತೆ ವಿದ್ಯಾಭಾರತಿ ಇವು ಪೂರ್ವ ಪ್ರಾಥಮಿಕ ತರಬೇತಿ ಕೇಂದ್ರಗಳನ್ನು ಪ್ರಾರಂಭಿಸಿದ್ವು. ಏಕಲ್ ಆ ಹೊತ್ತಿಗೆ ಸಂಘದ ಬೃಹತ್ ಜಾಲದ ಭಾಗ ಆಗಿತ್ತು. ಎರಡ್ ಸಾವಿರದ ಹತ್ತೊಂಬತ್ತರ ಹೊತ್ತಿಗೆ ದೇಶದಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚು ಏಕಲ್ ವಿದ್ಯಾಲಯಗಳಿದ್ವು. ಆದ್ರೆ ಈ ವಿಸ್ತರಣೆಯೊಂದಿಗೆ ಏಕಲ್ನ ನಿಜವಾದ ಉದ್ದೇಶ ಕೂಡ ಮುನ್ನೆಲೆಗೆ ಬರ್ತೊಡಗ್ತು. ಶಾಲೆಗಳಲ್ಲಿ ಬೋಧನಾ ವಿಧಾನ ಬದಲಾಗ್ತಾ ಇತ್ತು. ಅದು ಕೇವಲ ಅಕ್ಷರ ಜ್ಞಾನ ಮತ್ತೆ ಎಣಿಕೆಗೆ ಸೀಮಿತ ಆಗಿರ್ಲಿಲ್ಲ. ಮಕ್ಕಳಿಗೆ ಸರಸ್ವತಿ ವಂದನೆ, ಗಾಯತ್ರಿ ಮಂತ್ರ ಮತ್ತೆ ರಾಮ ಭಜನೆಗಳಲ್ಲಿ ತರಬೇತಿಯನ್ನ ನೀಡಲಾಯಿತು. ಶಿವಾಜಿ ಮತ್ತೆ ಮಹಾರಾಣಾ ಪ್ರತಾಪ್ರಂತಹ ಐತಿಹಾಸಿಕ ವ್ಯಕ್ತಿಗಳನ್ನ ಭಾರತೀಯ ಸೂಪರ್ ಸ್ಟಾರ್ಗಳಾಗಿ ತೋರಿಸುವಂತಹ ದೃಷ್ಟಿಕೋನದಿಂದ ಮಕ್ಕಳಿಗೆ ಇತಿಹಾಸವನ್ನ ಕಲಿಸಲಾಗ್ತಾ ಇತ್ತು ಅಂತ ವರದಿಗಳು ಹೇಳ್ತಿವೆ. ಇತಿಹಾಸ ತರಗತಿಗಳಲ್ಲಿ ಬಲಪಂಥೀಯ ವಿಚಾರವಾದಿಗಳ ಬಗ್ಗೆ ಪಾಠಗಳನ್ನ ಸೇರಿಸಲಾಯಿತು. ಇದಲ್ಲದೆ ಏಕಲ್ ವಿದ್ಯಾಲಯಗಳಲ್ಲಿ ಹಸುವಿನ ದೈವಿಕ ಸ್ವರೂಪದ ಬಗ್ಗೆಯೂ ಕೂಡ ವಿಶೇಷ ಪಾಠಗಳನ್ನ ಕಲಿಸಲಾಗುತ್ತೆ. ರಾಮನಿಗೆ ಸಂಬಂಧಪಟ್ಟ ಹಾಗೆ ಭಜನೆಗಳನ್ನ ಹಾಡ್ಲಾಗತ್ತೆ. ಪ್ರತಿದಿನ ಜೈ ಶ್ರೀರಾಮ್ ಅಂತ ತರಗತಿಗಳನ್ನ ಪ್ರಾರಂಭ ಮಾಡ್ಲಾಗತ್ತೆ. ಇದ್ರ ಹೊರತಾಗಿನೂ ಈ ಶಾಲೆಗಳಲ್ಲಿ ಮುಸ್ಲಿಮರ ವಿರುದ್ಧ ದ್ವೇಷ ತುಂಬಿದೆ. The Democrat ಸುದ್ದಿ ವೆಬ್ಸೈಟ್ ಏಕಲ್ ವಿದ್ಯಾಲಯಗಳ ಕುರಿತು ಒಂದು ವರದಿಯನ್ನು ಪ್ರಕಟಿಸಿದೆ. ಈ ವರದಿಯಲ್ಲಿ ಉತ್ತರ ಪ್ರದೇಶದ ಸೀತಾಪುರದ ಏಕಲ್ ವಿದ್ಯಾಲಯದಲ್ಲಿ ಓದ್ತಾ ಇರುವಂತಹ ಹದಿನೈದು ವರ್ಷದ ನಿಖಿಲ್ ಶುಕ್ಲಾ ಬಗ್ಗೆ ಉಲ್ಲೇಖ ಮಾಡಲಾಗಿದೆ. ನಿಖಿಲ್ ಕೇಸರಿ ಬಟ್ಟೆಯನ್ನ ಧರಿಸಿ ತರಗತಿಯಲ್ಲಿ ಕುಳಿತಿದ್ದಾನೆ ಅಂತ ಬರೆಯಲಾಗಿದೆ. ಹಿಂದೂ ಧರ್ಮವನ್ನ ರಕ್ಷಣೆ ಮಾಡೋದು ಕರ್ತವ್ಯ ಅಂತ ಆತನಿಗೆ ಕಲಿಸಲಾಗಿದ್ದು, ಆತ ಬಜರಂಗ ದಳದ ಭಾಗ ಆಗೋದಿಕ್ಕೆ ನಿರ್ಧಾರ ಮಾಡಿದ್ದಾನೆ. ಬಜರಂಗ ದಳ ಚರ್ಚ್ಗಳು ಮತ್ತೆ ಮಸೀದಿಗಳ ಮೇಲಿನ ದಾಳಿಗಳು, ಮುಸ್ಲಿಂ ವ್ಯಾಪಾರಿಗಳ ಆರ್ಥಿಕ ಬಹಿಷ್ಕಾರ ಮತ್ತೆ ಕೋಮು ಹಿಂಸಾಚಾರಗಳಲ್ಲಿ ತೊಡಗಿರೋದು ಗೊತ್ತೇ ಇರುವಂತಹ ವಿಚಾರ. ಭಾರತದಲ್ಲಿ ಹಿಂದೂ ಧರ್ಮದ ಮೇಲೆ ದಾಳಿ ನಡೀತಾ ಇದ್ದು ಅದನ್ನ ಉಳಿಸೋದಿಕ್ಕೆ ನಾವು ಹೋರಾಡಬೇಕಾಗಿದೆ ಅಂತ ಆ ಹದಿನೈದು ವರ್ಷದ ಹುಡುಗ ಹೇಳಿರೋದನ್ನ ಆ ಒಂದು ವರದಿ ಉಲ್ಲೇಖ ಮಾಡುತ್ತೆ. ಕೇವಲ ಹದಿನೈದು ವಯಸ್ಸಿನಲ್ಲಿ ಏಕಲ್ ವಿದ್ಯಾಲಯ ಅವನನ್ನ ಹಿಂದೂ ರಾಷ್ಟ್ರದ ಹೋರಾಟಕ್ಕೆ ಇಳಿಸ್ಬಿಟ್ಟಿದೆ. ಎಷ್ಟು ಅಪಾಯಕಾರಿ ಅಂತ ಅಂದ್ರೆ ಏಕಲ್ ವಿದ್ಯಾಲಯ ಪ್ರತಿಷ್ಠಾನದ ಸಿಇಒ ಸ್ವತಃ ಇಂಥ ಮುಸ್ಲಿಂ ವಿರೋಧಿ ವಿಷಯಗಳ ಬಗ್ಗೆ ಮಾತಾಡ್ತಾರೆ. ಮುಸ್ಲಿಮರು ಹಿಂದೂ ಧಾರ್ಮಿಕ ಸ್ಥಳಗಳಲ್ಲಿ ಪೂಜಾ ಸಾಮಗ್ರಿಗಳನ್ನ ಮಾರಾಟ ಮಾಡೋದನ್ನ ನಿಲ್ಲಿಸಬೇಕು ಅಂತ ಅವ್ರು ಹೇಳಿದ್ರ ಬಗ್ಗೆ ವರದಿಗಳಿವೆ. ಸ್ವತಃ ಸಿಇಒ ಅಂಥ ಮಾತನ್ನ ಹೇಳುವಾಗ ಈ ಏಕಲ್ ವಿದ್ಯಾಲಯಗಳಲ್ಲಿ ನೀಡಲಾಗುವಂತಹ ಶಿಕ್ಷಣದ ಬಗ್ಗೆ ಪ್ರಶ್ನೆಗಳು ಹೇಳೋದು ಸಹಜ. ಶತಮಾನಗಳಿಂದ ಶಿಕ್ಷಣದ ಉದ್ದೇಶನೇ ಜ್ಞಾನದ ವಿಸ್ತರಣೆ, ಚಿಂತನೆಯ ಸ್ವಾತಂತ್ರ್ಯ ಆಗಿದೆ. ಆದ್ರೆ ಏಕಲ್ ವಿದ್ಯಾಲಯಗಳ ಮೂಲಕ ಶಿಕ್ಷಣದ ಹೆಸರಿನಲ್ಲಿ ಒಂದು ನಿರ್ದಿಷ್ಟ ಸಿದ್ಧಾಂತವನ್ನ ಹೇರಲಾಗ್ತಾ ಇದೆ. ಈ ಶಾಲೆಗಳ ಪಠ್ಯಕ್ರಮ ನೀತಿ ಏನನ್ನೋದು ಕೂಡ ಸ್ಪಷ್ಟ ಇಲ್ಲ, ಅದು ನಿಗೂಢವಾಗಿಯೇ ಉಳಿದಿದೆ.
ಏಕಲ್ ವಿದ್ಯಾಲಯಗಳು ಸಾಂಪ್ರದಾಯಿಕ ಬುಡಕಟ್ಟು ಪದ್ಧತಿಗಳನ್ನ ಹತ್ತಿಕ್ಕೋದಿಕ್ಕೆ ಮತ್ತೆ ಅವುಗಳನ್ನ ಹಿಂದೂ ಗುರುತಾಗಿ ಹೇರೋದಕ್ಕೆ ಪ್ರಯತ್ನ ಪಡ್ತಾ ಇವೆ ಅಂತ ಕೂಡ ಕೆಲವು ವರದಿಗಳು ಹೇಳ್ತವೆ. ಉಪಭಾಷೆಗಳಿರುವಂತಹ ಪ್ರದೇಶಗಳಲ್ಲಿ ಏಕಲ್ ವಿದ್ಯಾಲಯಗಳ ಕಾರ್ಯಕ್ರಮಗಳನ್ನ ಹಿಂದಿಯಲ್ಲಿ ನಡೆಸಲಾಗತ್ತೆ. ಏಕಲ್ ವಿದ್ಯಾಲಯಗಳಲ್ಲಿ ಇಷ್ಟೊಂದು ಸಮಸ್ಯೆಗಳಿರುವಾಗ ಅವು ಹಳ್ಳಿಗಳಲ್ಲಿ ಹೇಗೆ ಕೆಲಸ ಮಾಡ್ತವೆ ಮತ್ತೆ ಜನರು ತಮ್ಮ ಮಕ್ಕಳನ್ನ ಈ ಶಾಲೆಗಳಿಗೆ ಯಾಕೆ ಕಳಿಸ್ತಾರೆ? ಹೊಸ ಏಕಲ್ ವಿದ್ಯಾಲಯಗಳನ್ನ ಸ್ಥಾಪಿಸುವ ಮತ್ತೆ ನಂತರ ಅಜೆಂಡವನ್ನ ನಡೆಸುವಂತಹ ಮಾದರಿ ಬಹುತೇಕ ಎಲ್ಲಾ ಶಾಲೆಗಳಲ್ಲಿ ಒಂದೇ ಆಗಿರುತ್ತೆ ಅಂತ ಕಾರವಾನ್ ವರದಿ ಹೇಳುತ್ತೆ. ಮೊದಲು ಹಳ್ಳಿಯಲ್ಲಿ ಮಕ್ಕಳಿಗೆ ಕಲಿಸುವಂತಹ ಶಿಕ್ಷಕರನ್ನ ಹುಡುಕ್ಲಾಗತ್ತೆ, ನಂತರ ಮಕ್ಕಳನ್ನ ಕಳಿಸಬಹುದಾದಂತಹ ಸ್ಥಳವನ್ನ ಹುಡುಕ್ತಾರೆ. ಕಲಿಸೋದಿಕ್ಕೆ ಮನೆ, ಗುಡಿಸಲು ಅಥವಾ ಮರದ ಕೆಳಗೆ ಖಾಲಿ ಭೂಮಿಯನ್ನ ಬಳಸಲಾಗತ್ತೆ. ಮಕ್ಕಳಿಗೆ ಉಚಿತ ಸಮವಸ್ತ್ರ, ಉಚಿತ ಪುಸ್ತಕಗಳನ್ನ ನೀಡಲಾಗತ್ತೆ. ಏಕಲ್ ವಿದ್ಯಾಲಯ ನಿಯಮಿತವಾಗಿ ಕೆಲಸ ಮಾಡೋದಕ್ಕೆ ಪ್ರಾರಂಭ ಮಾಡಿದಾಗ ಅಲ್ಲಿಗೆ ಶ್ರೀಹರಿ ಸತ್ಸಂಗ ಸಮಿತಿ ಬರುತ್ತೆ. ಅದು ಗ್ರಾಮದಲ್ಲಿ ಸಂಸ್ಕಾರ ಕೇಂದ್ರವನ್ನ ಸ್ಥಾಪನೆ ಮಾಡುತ್ತೆ. ವಾರಕ್ಕೊಮ್ಮೆ ಸಭೆ ನಡೆಯುತ್ತೆ. ಆರಂಭದಲ್ಲಿ ಏಕಲ್ ವಿದ್ಯಾಲಯಗಳಲ್ಲಿ ಓದ್ತಾ ಇರುವಂತಹ ವಿದ್ಯಾರ್ಥಿಗಳ ಕುಟುಂಬದವರನ್ನ ಮಾತ್ರ ಸೇರಿಸ್ಕೊಳ್ಳಲಾಗ್ತಾ ಇತ್ತು. ಆದ್ರೆ ನಿಧಾನವಾಗಿ ಅಲ್ಲಿಗೆ ಹಳ್ಳಿಯ ಇತರ ಜನರು ಸಹ ಬರೋದಿಕ್ ಪ್ರಾರಂಭ ಮಾಡ್ತಾರೆ. ರಾಮಕಥೆ ಮತ್ತೆ ಭಾಗವತ ಕಥೆಗಳನ್ನ ಹೇಳಲಾಗತ್ತೆ. ಈ ಏಕಲ್ ಶಾಲೆಗಳು ಬಿಜೆಪಿ ಮತ್ತೆ ಆರ್ ಎಸ್ ಎಸ್ಗೆ ಪರೋಕ್ಷವಾಗಿ ಲಾಭ ತಂದ್ಕೊಡ್ತಾ ಇವೆ ಮತ್ತೆ ಅದರ ಸಿದ್ಧಾಂತವನ್ನ ಹರಡ್ತಾ ಇವೆ. ಈ ಶಾಲೆಗಳು ಆರ್ ಎಸ್ ಎಸ್ ಜೊತೆಗೆ ಯಾವುದೇ ಸಂಪರ್ಕವನ್ನ ಹೊಂದಿಲ್ಲ ಅಂತ ನಿರಾಕರಿಸಿದ್ರು ಕೂಡ ವಾಸ್ತವ ಆ ರೀತಿ ಇಲ್ಲ. ಏಕಲ್ ವಿದ್ಯಾಲಯಗಳು ಸಂಘದ ಜೊತೆಗೆ ಐತಿಹಾಸಿಕ ಸಂಬಂಧಗಳನ್ನ ಹೊಂದಿರೋದಲ್ಲದೆ ಈಗಲೂ ಕೂಡ ಅದು ಮುಂದುವರೆದಿದೆ. ವರದಿಯ ಪ್ರಕಾರ ಸಿಲಿಗುರಿಯಲ್ಲಿರುವಂತಹ ಎಸ್ ಎಚ್ ಎಸ್ ಎಸ್ ನ ಸಂಸ್ಕಾರ ಭವನ ಅನ್ನುವಂಥ ಎರಡು ಅಂತಸ್ತಿನ ಕಚೇರಿಯನ್ನ ಹೆಡ್ಗೇವಾರ್ ಮತ್ತೆ ಗೋಲ್ವಾಲ್ಕರ್ ಅವರ ಚಿತ್ರಗಳಿಂದ ಅಲಂಕರಿಸಲಾಗಿದೆ. ಆರ್ ಎಸ್ ಎಸ್ ಜೊತೆಗೆ ಸಂಬಂಧ ಹೊಂದಿರುವಂತಹ ಜನರು ಇದಕ್ಕೆ ಹಣಕಾಸನ್ನು ಒದಗಿಸ್ತಾರೆ. ಇದೆಲ್ಲಾನು ಏಕಲ್ ವಿದ್ಯಾಲಯ ವಾಸ್ತವವಾಗಿ ಹಿಂದೂ ಗುರುತನ್ನ ಹೇರುವಂತಹ, ಅಲ್ಪಸಂಖ್ಯಾತರ ವಿರುದ್ಧ ವಿಷವನ್ನ ಹರಡುವಂತಹ ಆರ್ ಎಸ್ ಎಸ್ ನ ಕೋಮು ಚಿಂತನೆಯ ಮತ್ತೊಂದು ರೂಪ ಅನ್ನೋದನ್ನೇ ತೋರಿಸುತ್ತೆ. ವರದಿಯ ಪ್ರಕಾರ ಏಕಲ್ ವಿದ್ಯಾಲಯ ತನ್ನ ವಿದ್ಯಾರ್ಥಿಗಳನ್ನ ಹಿಂದುತ್ವವನ್ನ ಅನುಸರಿಸುವಂತೆ ಮತ್ತೆ ನಂಬುವಂತೆ ಒತ್ತಾಯ ಮಾಡುತ್ತೆ. ಏಕಲ್ ವಿದ್ಯಾಲಯಗಳಲ್ಲಿ ಹಿಂದೂಗಳಾಗಿರೋದು ಹೆಚ್ಚಿನ ಮಟ್ಟಿಗೆ ಭಾರತೀಯರಾಗಿರೋದಕ್ಕೆ ಸಮ ಅಂತ ವಿದ್ಯಾರ್ಥಿಗಳನ್ನ ನಂಬಿಸಲಾಗತ್ತೆ ಅಂತ ಹೇಳಲಾಗ್ತಾ ಇದೆ. ಇದೆಂಥ ಶಿಕ್ಷಣ? ಜನರ ನಡುವೆ ತಾರತಮ್ಯ, ವಿವಿಧ ಧರ್ಮಗಳ ಜನರ ವಿರುದ್ಧ ದ್ವೇಷ, ಧರ್ಮದ ಆಧಾರದ ಮೇಲೆ ಶ್ರೇಷ್ಠತೆಯ ಭಾವನೆ, ಇದೆಲ್ಲಾನು ಶಿಕ್ಷಣದ ವ್ಯಾಪ್ತಿಗೆ ಬರುತ್ತಾ? ಸಂವಿಧಾನ ವಿರೋಧಿ ಭಾವನೆಗಳನ್ನ ಉತ್ತೇಜಿಸುವಂತಹ ಸಂಸ್ಥೆಗಳ ಮೇಲೆ ಸರ್ಕಾರ ಕಠಿಣ ಕ್ರಮಗಳನ್ನ ಕೈಗೊಳ್ಬೇಕಲ್ವಾ? ಇಂಥ ಹಲವು ಪ್ರಶ್ನೆಗಳನ್ನ ಇವತ್ತು ಕೇಳಬೇಕಾಗಿದೆ. ಇದೇ ಇವತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.